ಶಾಂತವೀರ ಇ ಡಿವೈಎಸ್ಪಿ ಅವರು ವರ್ಗಾವಣೆಯಾದ ಪ್ರಯುಕ್ತ ಜಮಖಂಡಿ ನಗರದ ಮುರಗೋಡ ಕಲ್ಯಾಣ ಮಂಟಪದಲ್ಲಿ ಅಭಿನಂದನೆ ಹಾಗೂ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ವರಿಷ್ಠಾಧಿಕಾರಿ ಅಮರನಾಥ ರೆಡ್ಡಿ ಮಾತನಾಡಿ, ಶ್ರೇಷ್ಠ ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಿಸುತ್ತಿರುವ ಪೊಲೀಸ್ ಅಧಿಕಾರಿಗಳೆಲ್ಲ ಅಧಿಕಾರಿ ಅಂದರೆ ಅದು ನಮ್ಮ ಡಿವೈಎಸ್ಪಿ ಶಾಂತವೀರ ಅವರು. 2 ವರ್ಷ 3 ತಿಂಗಳು ಅವರಿಗೆ ಕರ್ನಾಟಕ ಸರ್ಕಾರ ನೀಡಿದಂತ ಕೆಲಸದಲ್ಲಿ ದಕ್ಷತೆ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ ಎಂದು ಹೇಳಿದರು.
ಆ ವಿನಯ ನಡೆ ನುಡಿ ಮತ್ತು ವಿನಯತೆ ಚೆನ್ನಾಗಿ ಇದೆ ಅಂತಾನೆ ಇಷ್ಟೊಂದು ಜನ ವರ್ಗಾವಣೆ ಬಂದಾಗ ಕೂಡ ಬಂದಿರಂತಂದ್ರೆ ಈ ಶಾಂತವೀರವರು ಬಹಳ ತಮ್ಮ ಹತ್ರ ಪ್ರೀತಿ ವಿಶ್ವಾಸ ಗಳಿಸ್ಯಾರಂತ ನಾನು ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ಶಾಂತವೀರವರು ಒಳ್ಳೆ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ. ಅವರು ಪೊಲೀಸ್ ಇಲಾಖೆಗೆ ಒಂದು ಆಸ್ತಿ ಇದ್ದಂಗೆ. ಅವ್ರಿಗೆ ಯಾವುದೇ ಕೆಲಸ ಕೊಟ್ಟರು ಕೂಡ ಬಹಳ ದಕ್ಷತೆಯಿಂದ ಕೆಲಸ ಮಾಡ್ತಕ್ಕಂಥದ್ದು, ಮತ್ತೆ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ತಗೊಂಡು ಕೆಲಸ ಮಾಡ್ತಕ್ಕಂಥದ್ದು. ಅವರು ಪ್ರೀತಿ ವಿಶ್ವಾಸ ನಾವು ಜನರಿಗೆ ಸಾರ್ವಜನಿಕರಿಗೆ ತೋರಿಸಿದ್ರೆ ನೀವು ಅಷ್ಟೇ ನಮಗೆ ಪ್ರೀತಿ ವಿಶ್ವಾಸ ತೋರಿಸ್ತೀವಿ. ನಾವು ದರ್ಪದಿಂದ ನಡ್ಕೊಂಡ್ರೆ ಈ ಕಾಲದಲ್ಲಿ ಯಾರು ಕೂಡ ಇಷ್ಟಪಡಲ್ಲ. ಜನರಿಗೆ ನಾವು ಅಧಿಕಾರಿಗಳು ಪ್ರೀತಿ ವಿಶ್ವಾಸ ಕೊಟ್ಟು ಜನರ ಹತ್ರ ನನ್ನ ಹತ್ರ ಬಂದ್ರೆ ಕೆಲಸ ಆಗತ್ತ ಅನ್ನೋದು ಒಂದು ಸ್ವಲ್ಪ ಭರವಸೆ ಬಂದ್ರೆ 100% ತಾವು ನನಗೆ ಪ್ರೀತಿ ವಿಶ್ವಾಸ ತೋರಿಸ್ತೀರಿ ಮತ್ತೆ ಕೆಲಸದಲ್ಲಿ ಅಷ್ಟೇ ಸಹಕಾರ ಕೊಡ್ತೀರಿ. ಇದನ್ನ ಶಾಂತವೀರವರು 100% ಆಗಿ ಗಳಿಸಿದ್ರು. ತಮ್ಮ 2 ವರ್ಷ 3 ತಿಂಗಳು ಸರ್ಕಾರ ಅವಕಾಶ ಕೊಟ್ಟಿತ್ತು. ಯಾವುದೇ ಅಧಿಕಾರಿಗೆ ಇಷ್ಟೊಂದು ಸುದೀರ್ಘ ಇರತಕ್ಕಂಥದ್ದು ಸರ್ಕಾರ ಕೊಡ್ತಕ್ಕಂಥದ್ದು ಒಳ್ಳೆಯ ಅವಧಿ. ನಾವು ಸರ್ಕಾರಕ್ಕೆ ಈ ಶಾಂತವೀರವರಿಗೆ 2 ವರ್ಷ 3 ತಿಂಗಳ ಏನು ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟು ಸರ್ಕಾರಕ್ಕೆ ಕೂಡ ಈ ಸಮಯದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀವಿ. ಬಹು ಮುಖ್ಯವಾಗಿ ಇಲ್ಲಿ ಬಂದಿರತಕ್ಕಂಥ ಸಾರ್ವಜನಿಕರು ಮತ್ತು ಏನು ಉಪವಿಭಾಗದಲ್ಲಿರ್ತಕ್ಕಂಥ ಸುಮಾರು 11 ಲಕ್ಷಕ್ಕಿಂತ ಹೆಚ್ಚಿನ ಜನರು ಪೊಲೀಸ್ ಇಲಾಖೆ ಮೇಲೆ ಈ 2 ವರ್ಷ 3 ತಿಂಗಳಲ್ಲಿ ತಾವು ಉತ್ತಮವಾಗಿ ಸ್ಪಂದನೆ ಕೊಟ್ಟಿದ್ದೀರಿ. ಎಲ್ಲ ಸಮಯದಲ್ಲೂ ಕೂಡ ನಮಗೆ ಸಹಕಾರ ನೀಡಿದ್ದೀರಿ. ಇದಕ್ಕೆಲ್ಲ ಕಾರಣ ಕೂಡ ನಮ್ಮಲ್ಲಿ ಇರ್ತಕ್ಕಂಥ ಉತ್ತಮವಾದ ಉಪವಿಭಾಗದಲ್ಲಿರ್ತಕ್ಕಂಥ ನಮ್ಮ ಶಾಂತವೀರವರ ನೇತೃತ್ವದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿ ನನ್ನ ಸಿಬ್ಬಂದಿಯವರು, ಪೊಲೀಸ್ ಇಲಾಖೆ ಎಲ್ಲರೂ ಕೆಲಸ ಮಾಡಿದಂತೆ ಬರೀ ಶಾಂತವೀರವರು ಎಲ್ಲರ ಕೆಲಸನೂ ಮಾಡೋಕ್ಕಾಗಲ್ಲ, ನಾನೊಬ್ಬನೇ ಕೂಡ ಎಲ್ಲ ಕೆಲಸನೂ ಮಾಡೋಕ್ಕಾಗಲ್ಲ. ಆದ್ರೆ ಶಾಂತವೀರವರ ಮುಂದಾಳತ್ವದಲ್ಲಿ ಹೇಗೆ ಮನೆ ಯಜಮಾನಿ ಇರ್ತಾರೋ ಅದೇ ರೀತಿ ಎಲ್ಲರೂ ಕೂಡ ಕೆಲಸ ಮಾಡೋ ರೀತಿಯಿಂದ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇರ್ತಾರೆ. ಶಾಂತವೀರವರು ಅತ್ಯಂತ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಬಹಳ ಪರಿಣಾಮಕಾರಿಯಾಗಿ ಇಲಾಖೆಯ ಒಂದು ಗೌರವನ ಹೆಚ್ಚುವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಮುಂದೆ ಕೂಡ ಅವ್ರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ. ಒಂದ್ಸಲ ಎಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಅವರು ನಿವೃತ್ತಿ ಆಗೋದು ಕೂಡ ಒಳ್ಳೆ ಕೆಲಸಗಳನ್ನ 100% ಆಗಿ ಮಾಡ್ತಾರೆ. ಯಾವಾಗಲೂ ಜನರ ವಿಶ್ವಾಸ ಮತ್ತು ಜನರಿಗೆ ನಂಬಿಕೆ ಬರೋ ರೀತಿಯಿಂದ ಯಾರೇ ಬಂದರೂ ಒಳ್ಳೆ ರೀತಿಯಿಂದ ಸ್ಪಂದನೆ ಮಾಡಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ 100% ಆಗ್ತಾರೆ. ಮುಂದಿನ ದಿನದಲ್ಲಿ ಕೂಡ ನಾವು ಇದೇ ರೀತಿ ಒಳ್ಳೆ ಕೆಲಸ ಮಾಡಬೇಕು. ಸಾಮಾನ್ಯವಾಗಿ ನಾವು ನೌಕರಸ್ಥರು ಕೆಲಸ ಸಿಗೋವರೆಗೂ ನನಗೆ ಯಾಕೆ ನೌಕರಿ ಬೇಕಂದ್ರೆ ಸಾರ್ವಜನಿಕ ಸೇವೆ ಮಾಡಕ್ಕಂತ ಹೇಳ್ತೀವಿ. ಬಟ್ ನೌಕರಿ ಸಿಕ್ಕ ತಕ್ಷಣ ಬಹಳಷ್ಟು ಸ್ವಾರ್ಥಿಗಳಾಗಿರ್ತೀವಿ. ಸೊ ಇದರಲ್ಲಿ ಖಂಡಿತವಾಗಿಯೂ ನಮ್ಮ ಶಾಂತವೀರ್ ಅವರಿಲ್ಲ. ಅವರು ನಿವೃತ್ತಿ ಆಗೋವರೆಗೂ ಕೂಡ ಒಳ್ಳೆ ಸಾರ್ವಜನಿಕರ ಸೇವೆ ಮಾಡಲಿ ಅಂತ ನಾನು ಆಶಿಸ್ತೀನಿ. ಅದೇ ರೀತಿ ಅವರಿಗೆ ದೇವರು ಕೂಡ ಒಳ್ಳೆ ಸದ್ಬುದ್ಧಿ, ಇದೇ ಸದ್ಬುದ್ಧಿನ ನಿವೃತ್ತಿ ಆಗೋವರೆಗೆ ಇರಲಿ ಅಂತಂದು ಭಗವಂತನಲ್ಲಿ ನಾನು ಬೇಡ್ಕೊಂತ, ಅವ್ರ ಕುಟುಂಬದವರು ಕೂಡ ಸಾಕಷ್ಟು ಅವರಿಗೆ ಸಹಕಾರ ನೀಡಿದ್ದಾರೆ ಮತ್ತು ಸುಮಾರು ತ್ಯಾಗ ಮಾಡಿದ್ದಾರೆ. ಅವರು ಕೂಡ ಅವರಿಗೆ ಸದಾ ನಿವೃತ್ತಿ ಆಗೋವರೆಗೂ ಕೂಡ ಅವರಿಗೆ ಫಲ ತುಂಬಲ ಅಂತ ಕೇಳ್ಕೊತೀನಿ. ಅದೇ ರೀತಿ ಇವತ್ತು ಹೊಸದಾಗಿ ಬಂದಿರತಕ್ಕಂಥ ರೋಷನ್ ಜಮೀರ್ ಅವರು ತುಂಬಾ ಅನುಭವಸ್ಥ ಅಧಿಕಾರಿಗಳು. ಅವರು ಕೂಡ ಚಿತ್ರದುರ್ಗದಲ್ಲಿ ಸುಮಾರು 22 ವರ್ಷಕ್ಕಿಂತ ಹೆಚ್ಚು ಕೆಲಸ ಮಾಡಿದ್ದಾರೆ. ಅವರು ಕೂಡ ನಾನು ಸುಮಾರು ತಿಳ್ಕೊಂಡಿದ್ದೀನಿ. ನಮ್ಮ ಉಪವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಸರ್ವರನ್ನು ಕೂಡ ಜೊತೆಗೆ ತಗೊಂಡು ಹೋಗ್ಬಿಟ್ಟು ಅವರು ಕೂಡ ಜನರ ಸ್ಪಂದನೆ ಮಾಡ್ತಕ್ಕಂಥದ್ದು. ಯಾರೇ ಜನರು ಯಾರೇ ಬರಲಿ, ಯಾವುದೇ ಜಾತಿ ಇರಲಿ, ಧರ್ಮ ಇರಲಿ, ಬಡವ ಇರಲಿ, ಶ್ರೀಮಂತ ಇರಲಿ, ದಯವಿಟ್ಟು ಅವರಿಗೆ ಕುಳಿತು ಎರಡು ಸ್ಪಂದನೆ ಮಾತಾಡ್ತಕ್ಕಂಥದ್ದು. ನೀವು ಕೆಲಸ ಮಾಡ್ತಿರೋ ಬಿಟ್ಟಿರೋ ಸೆಕೆಂಡ್ರಿ, ಬಟ್ ಸಾರ್ವಜನಿಕ ನಾವು ಇರ್ತಕ್ಕಂಥ ಎಲ್ಲರೂ ಸಾರ್ವಜನಿಕರಿಗಾಗಿ ಇದ್ದೀವಿ. ದಯವಿಟ್ಟು ಯಾವುದೇ ಅಧಿಕಾರ ಇರಲಿ, ದರ್ಪ ತೋರ್ದಾನೆ ಅವರಿಗೆ ಬಂದು ಕೂಡಿಸಿ.
ಈ ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬಿಡಕರ್, ಜಮಖಂಡಿ ತಹಸೀಲ್ದಾರ್ ಸದಾಶಿವ ಮೊಕ್ಕೋಜಿ, ಸಿಪಿಐ ಮಲ್ಲಪ್ಪ ಮಡ್ಡಿ, ಪಿಎಸ್ಐ ಅನಿಲ್ ಕುಮಾರ್, ಪಿಎಸ್ಐ ಪೂಜಾರಿ ಹಾಗೂ ಹಿರಿಯರಾದ ಎಚ್ಎಂ ಶೆಟ್ಟರ್ ಮತ್ತು ರೈತ ಸಂಘದ ಪದಾಧಿಕಾರಿಗಳು, ಇನ್ನು ಅನೇಕ ಮುಖಂಡರುಗಳು ಭಾಗವಹಿಸಿದ್ದರು.